Welcome to eight three real estate ವೀಕ್ಷಕರೇ. ಬನ್ನಿ, ಇವತ್ತು ನಮ್ಮ ರಾಮನಗರದಲ್ಲಿರೋ ಒಂದು ಎಕರೆ ಇಪ್ಪತ್ತಾರು ಕುಂಟೆ ಮಾವಿನ ತೋಟ ನೋಡ್ಕೊಂಬರೋಣ. ಈ ಥರ ಟ್ವೆಂಟಿ ಫೀಟ್ ಮಡ್ ರೋಡ್ಗೆ ಮತ್ತು Hill View ಮತ್ತು ಲೇಕ್ ಅಟ್ಯಾಚ್ ಇರುವಂತಹ ಒಂದು ಎಕರೆ ಇಪ್ಪತ್ತಾರು ಕುಂಟೆ ತೋಟ. ಈ ಥರ twenty feet mud road last two hundred metre ಮಾತ್ರ ಇದೆ. Remaining ಪ್ರಾಪರ್ಟಿ ಟಾರ್ ರೋಡ್ ಇದೆ. ರಾಮನಗರದಿಂದ ಈ ಪ್ರಾಪರ್ಟಿಗೆ ಲೆವೆನ್ ಕಿಲೋಮೀಟರ್ಸ್ ಆಗುತ್ತೆ. ಈಸ್ಟ್ ಫೇಸಿಗೆ ರೋಡ್ ಬರುತ್ತೆ. ರೋಡ್ ಫೇಸಿಂಗ್ಗೆ ನೂರ ನಲವತ್ತಡಿ ಬರುತ್ತೆ ಈ ಪ್ರಾಪರ್ಟಿ. ಒಟ್ಟು ನೂರಕ್ಕಿಂತ ಹೆಚ್ಚು ಮಾವಿನ ಮರಗಳಿದ್ದಾವೆ, ವಿವಿಧ ರೀತಿಯ ಜಾತಿಯ ಮಾವಿನ ಮರಗಳು. ಒಟ್ಟಾರೆ ಒಂದು Rectangle ಶೇಪಲ್ಲಿರುವಂಥ ತೋಟ, Hill View ಇರುವಂಥ ತೋಟ ಮತ್ತು ಕೆರೆಗೆ ನಿಯರ್ ಇರುವಂಥ ತೋಟ. ಜಸ್ಟ್ ಕೆರೆಯಿಂದ ಒಂದು ಇನ್ನೂರು ಮೀಟ್ರ್ ಮಾತ್ರ ಇದೆ ತೋಟ. ಮತ್ತು ಈ ತೋಟ ತಗೊಂಡ್ರೆ ಹಿಂದಗಡೆ ಇನ್ನೂ ಒಂದರಿಂದ ಒಂದೂವರೆ ಎಕರೆ ಜಮೀನು ಸಿಗುತ್ತೆ, ಆ ಥರ ತೋಟ ಇದು. ಎಲ್ಲದಕ್ಕಿಂತ ಹೆಚ್ಚಾಗಿ General Property, Red soil ಮತ್ತು ಡಾಕ್ಯುಮೆಂಟ್ಸ್ ಕೂಡ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇರುವಂಥ ಡಾಕ್ಯುಮೆಂಟು. ಇನ್ನು ಈ ಪ್ರಾಪರ್ಟಿ ಪ್ರೈಸ್ ಬಂದ್ಬಿಟ್ಟು ಅವರು ಪರ್ ಕುಂಟ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಮತ್ತು ಈ ಪ್ರಾಪರ್ಟಿ ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದೆ, ರೆಡಿ ಫಾರ್ ರಿಜಿಸ್ಟ್ರೇಷನ್ ಕೂಡ ಇದೆ. ಇನ್ನು ಈ ಪ್ರಾಪರ್ಟಿ ಬಂದ್ಬಿಟ್ಟು ನಮ್ಮ ರಾಮನಗರ ಬಸ್ ಸ್ಟಾಪಿಂದ ಹನ್ನೊಂದು ಕಿಲೋಮೀಟರ್ ಆಗುತ್ತೆ. ನಮ್ಮ ಕೆಂಗೇರಿ ಬಸ್ ಸ್ಟಾಪಿಂದ ಈ ಪ್ರಾಪರ್ಟಿಗೆ ನಲವತ್ತಾರು ಕಿಲೋಮೀಟರ್ ಆಗುತ್ತೆ. ಬೆಂಗಳೂರು ಮೆಜೆಸ್ಟಿಕ್ ಸೆಂಟ್ರಲಿಂದ ಈ ಪ್ರಾಪರ್ಟಿಗೆ ಅರವತ್ತು ಕಿಲೋಮೀಟರ್ ಆಗುತ್ತೆ. ಯಾರಾದರೂ ಬೆಂಗಳೂರು ನಿಯರಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋದಕ್ಕೆ ಜಾಗ ಹುಡುಕ್ತಾ ಇದ್ದರೆ ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಹದಿನೈದರಿಂದ ಇಪ್ಪತ್ತು ವರ್ಷದ ಮಾವಿನ ಮರಗಳು, ಎಲ್ಲ ಕಂಪ್ಲೀಟ್ ಫಲ ಕೊಡ್ತಾ ಇರುವಂತಹ ಮಾವಿನ ಮರಗಳು, ರೆಡಿ ಫಾರ್ ಮೂವಿಂಗ್ ಇದೆ. ಜಸ್ಟ್ ಫೆನ್ಸಿಂಗು ಮತ್ತು ಕಾಂಪೌಂಡು ಆ ಥರ ಏನಾದರೂ ಹಾಕೊಳ್ಳೋಂಗಿದ್ರೆ ಹಾಕ್ಕೊಂಡು ಬ್ಯೂಟಿಫುಲ್ ಫಾರ್ಮ್ ಹೌಸ್ನ ಡೆವಲಪ್ ಮಾಡ್ಕೋಬೋದು. ಬೆಂಗಳೂರಿಗೆ ನಿಯರ್ ಆಗಿರುವಂಥ ಜಾಗ. ಸದ್ಯಕ್ಕೆ ಈಗ ನಮ್ಮ ರಾಮನಗರ ತಾಲೂಕು ಬೆಂಗಳೂರು ದಕ್ಷಿಣ ಡಿಸ್ಟಿಕ್ ಆಗಿದೆ. ಇವಾಗ ರಾಮನಗರದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ರೈಟ್ ಟೈಮ್ ಅಂತ ಕೂಡ ಹೇಳ್ಬೋದು. ಇನ್ನು ಈ ಪ್ರಾಪರ್ಟಿ ನಿಮಗೆ ವಿಲೇಜಿಂದ ಒಂದು ಕಿಲೋಮೀಟ್ರು ದೂರ ಆಗುತ್ತೆ. ಮತ್ತು ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳಿದೆ. ಮತ್ತು ಒಂದು ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ಬೋದು. ಮತ್ತು ಈ ಪ್ರಾಪರ್ಟಿ ಎರಡು ಆರ್ ಟಿ ಸಿ ಬರುತ್ತೆ, ಬಟ್ ಸಿಂಗಲ್ ಓನರು, ಒಬ್ಬರೇ ಓನರು. ಆರ್ ಟಿ ಸಿ ಮಾತ್ರ ಎರಡು ಬರ್ತವೆ ಈ ಪ್ರಾಪರ್ಟಿಗೆ. ಯಾವುದೇ ಹೇಳಿದ್ನಲ್ಲ, ಈ ಪ್ರಾಪರ್ಟಿ ತೊಗೊಂಡ್ರೆ ಇನ್ನೂ ಒಂದು ಒಂದೂವರೆಯಿಂದ ಎರಡು ಎಕರೆಯಷ್ಟು ಎಕ್ಸ್ಟೆನ್ಷನ್ ಮಾಡ್ಕೋಬೋದು. ಒಂದು ಮೂರಿಂದ ಐದು ಗುಂಟೆಯಷ್ಟು ಖರಾಬ್ ಕೂಡ ಇದೆ. ಅದು ಸ್ವಲ್ಪ ಬಂಡೆ ಥರ ಇದೆ, ಅದನ್ನು ತೋರಿಸ್ತೀನಿ. ಈ ನೋಡಿ, ಏನು ನಾನು ಈ ಬಂಡೆ ಮೇಲೆ ನಿಂತಿದ್ದೀನಲ್ಲ, ಇದು ಸ್ವಲ್ಪ ಖರಾಬ್ ಈ ಪ್ರಾಪರ್ಟಿಗೆ ಸೇರ್ಕೊಂಡಿರೋಂಥದ್ದು. ವೀವ್ ಅಷ್ಟೇ, ಅದೇ ಹೇಳಿದ್ನಲ್ಲ, Hill View ಇದೆ. ಲೇಕ್ ನಿಯರ್ ಇರೋದ್ರಿಂದ ಲೇಕ್ ತುಂಬಿದಾಗ ಲೇಕ್ ವ್ಯೂ ಕೂಡ ಆಗುತ್ತೆ. ಇನ್ನು ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ನಾವು ನಮ್ಮ ಮೆನ್ಷನ್ ಮಾಡಿರೋ ನಂಬರ್ಗೆ ಕರೆ ಮಾಡಿ ತಿಳಿಸ್ಕೊಡ್ತೀವಿ. ಆಲ್ಮೋಸ್ಟ್ ಕಂಪ್ಲೀಟ್ ಡೀಟೇಲ್ಸ್ನ ವೀಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಅನ್ಕೊತೀನಿ. ಇನ್ನು ನಮ್ಮ ವೀಡಿಯೋಸ್ನ ಹೆಚ್ಚು ಹೆಚ್ಚು ಹೀಗೆ ನೋಡ್ತಾ ಇರಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮ್ಮ ವೀಡಿಯೋಸ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you friends, thank you so much.